ತನ್ನಿಂತಾನೆ ರಾಷ್ಟ್ರಕ್ಕೆ ಶಕ್ತಿ ಸಿಗುತ್ತೆ. ಆ ಶಕ್ತಿಯ ಅನಾವರಣದ ಮೂಲಕ ಜಗಜ್ಜನನಿ ಆಗಬೇಕು ತಾಯಿ ಭಾರತಿ. ಪ್ರತಿಯೊಬ್ಬರ ಕೆಲಸವೂ ಅದರಲ್ಲಿ ಒಳಗೊಂಡಿದೆ. ಕೇವಲ ಸ್ವಂತದ್ದಲ್ಲ, ರಾಷ್ಟ್ರ ಋಣ ನಮಗಿದೆ. ಆ ರಾಷ್ಟ್ರ ಋಣವನ್ನು ತೀರಿಸುವ ಹೊಣೆ ನಮ್ದು. ಅದನ್ನ ನೆನಪು ಮಾಡ್ಲಿಕ್ಕಾಗಿ ಹಿಂದೂ ಸಂಗಮ. ಅದರಲ್ಲಿ ನಮ್ಮ ಕರ್ತವ್ಯ ಏನು, ನಾವೇನ್ ಮಾಡಬೇಕು ಅಂತ ನೆನಪು ಮಾಡ್ಲಿಕ್ಕಾಗಿ ಹಿಂದೂ ಸಂಗಮ ಆಯೋಜನೆ ಆಗಿರದೆ ಹೊರತು 100 ವರ್ಷದ ಸಂಭ್ರಮದ ಹಬ್ಬಕ್ಕೆ ಅಲ್ಲ. ಸಂಭ್ರಮಕ್ಕಿಂತ ಮುಖ್ಯ ಕರ್ತವ್ಯ. ಆ ಕರ್ತವ್ಯ ಪ್ರಜ್ಞೆಯ ಜಾಗೃತಿ ಆಗಬೇಕು ಅನ್ನೋದಕ್ಕೆ ಹಿಂದೂ ಸಂಗಮ. ಇದು ನಿತ್ಯ ನೂತನ ಧರ್ಮ, ಇದು ಸಾವಿರದ ಸಂಸ್ಕೃತಿ, ಸಾವೇ ಇರದ ಸಂಸ್ಕೃತಿಯ ವಾರಸಿಕೆ ನಮ್ದು. ಹುಟ್ಟಿಲ್ಲದಕ್ಕೆ ಸಾವಿಲ್ಲ ಅಂತ. ಹುಟ್ಟೇ ಗೊತ್ತಿಲ್ಲ, ಹುಟ್ಟು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಲಿಲ್ಲ. ಜಗದ ಎಲ್ಲ ದೇಶಗಳಿಗೆ ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದ್ರು ಯಾವ ದೇಶ ಯಾವಾಗ ಹುಟ್ಟಿತು, ಯಾವಾಗ ಅದಕ್ಕೆ ಅಂತ್ಯ ಅಂತನೂ ಅವಾಗ ಬರಿಬೋದು. ಹುಟ್ಟಿದ್ದಕ್ಕೆ ಸಾವು ಇದ್ದೇ ಇದೆ.